ಇವತ್ತು ಏಳನೇ ದಿನ ಕಾಳರಾತ್ರಿ ರೂಪದಲ್ಲಿ ದುರ್ಗೆಯನ್ನ ಪೂಜೆ ಮಾಡ್ತಾ ಇದ್ದೀವಿ. ಕಾಳರಾತ್ರಿ ಅಂದ್ರೆ ಒಂದು ರೌದ್ರ ರೂಪ ದುರ್ಗೆದು, ಅಂದ್ರೆ ದುಷ್ಟ ಶಕ್ತಿನ ಸಂಹರಿಸಿ ಶಿಷ್ಟರನ್ನ ಒಳ್ಳೆಯದಾಗಿ ಮಾಡ್ತಾ ಹೋಗುವಂಥದ್ದು, ರಕ್ಷಣೆ ಕೊಡುವಂಥದ್ದು. ಇಲ್ಲಿ ಅವರಿಗೆ ಶಾಂತಿ, ನೆಮ್ಮದಿ, ಐಶ್ವರ್ಯ ಏನ್ ಬೇಕೋ ಅದೆಲ್ಲ ಕೊಡುವಂಥದ್ದು, ಒಳ್ಳೆಯವರಿಗೆ ದುಷ್ಟರನ್ನ ಸಂಹಾರ ಮಾಡೋದು ಅನ್ನೋ ಒಂದು ಅರ್ಥ ಬರುತ್ತೆ. ಇವತ್ತು ಕಾಳರಾತ್ರಿಯನ್ನು ಪೂಜೆ ಮಾಡುವಾಗ ಒಂದು ದೇವಿ ಸ್ತುತಿ ಮಾಡ್ತಿರೋ, ಎಷ್ಟು ಮಾಡ್ತಿರೋ ಅಷ್ಟು ಒಳ್ಳೇದಾಗ್ತಾ ಹೋಗುತ್ತೆ. ಜಪನ ಹೆಚ್ಚು ಮಾಡ್ತಾ ಹೋಗಿ, ಉಪವಾಸ ಇದ್ದು ಮಾಡಿದ್ರೆ ತುಂಬಾನೇ ಒಳ್ಳೇದು. ಯಾ ದೇವಿ ಸರ್ವಭೂತೇಶು ಕಾಳರಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಅಂತ ಹೇಳಿ ದೇವರಿಗೆ ನೈವೇದ್ಯ ಮಾಡಿ ಆರತಿ ಬೆಳಗಿ ಈ ಥರ ಪೂಜೆ ಮಾಡಿ, ಮತ್ತೆ ಬೆಳಿಗ್ಗೆ ಮತ್ತು ರಾತ್ರಿ ಎಷ್ಟಾಗುತ್ತಷ್ಟು ಕಣ್ಣು ಮುಚ್ಚಿ ಕೂತ್ಕೊಂಡು ಜಪ ಮಾಡ್ತಾ ಹೋಗಿ. ನೀವೆಷ್ಟು ಮಾಡ್ತಾ ಹೋಗ್ತೀರೋ ಆ ಎನರ್ಜಿ, ಶಕ್ತಿ ಅಂತೂ ನಿಮಗೆ ಬರೋದು ಗೊತ್ತಾಗುತ್ತೆ. ಆ ದೇವಿಯ ಅನುಗ್ರಹ ನಿಮ್ಮ ಮೇಲೆ ಬರೋದು ಕೂಡ ನಿಮ್ಗೆ ಗೊತ್ತಾಗುತ್ತೆ. ಅಷ್ಟು ಕಾನ್ಸಂಟ್ರೇಟ್ ಇಟ್ಟು ಮಾಡ್ತಾ ಹೋಗ್ಬೇಕಾಗತ್ತೆ. ಇವತ್ತು ಸಹಸ್ರಾರ ಚಕ್ರ ಅಂತ ಹೇಳ್ತಾರೆ. ಅಂದ್ರೆ ಸಹಸ್ರ ದಳಗಳು ನಮ್ಮ ನೆತ್ತಿಯ ಮೇಲೆ ಏನಿರುತ್ತೆ ಅದು ಆಕ್ಟಿವೇಟ್ ಆಗುತ್ತೆ ಅಥವಾ ಎನರ್ಜೈಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆಗ ನಾವು ಆ ಉ ಮತ್ತೆ ಮಕಾರನ ಉಚ್ಚಾರಣೆ ಮಾಡ್ತಾ ಹೋಗ್ತೀವಿ. ಸೊ ಅದನ್ನ ಮಾಡ್ತಾ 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 ನಿಮ್ಮಲ್ಲಿ ಇರುವಂತ ಒಂದು ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತೆ. ಆ ರೀತಿ ಒಂದು ಸೌಂಡ್ ಎನರ್ಜಿ ಅಂತ ಬೀಜ ಮಂತ್ರಗಳ ಪಠಣೆ ಮಾಡಿಕೊಂಡು ಪೂಜೆ ಮಾಡ್ತಾ ಹೋಗಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಇದು ತುಂಗೆಯ ಕಂಗೆಯೋ ತನುವನು ಮೀಸಿ ಶ್ರೀಕಂತಲೇಂದ್ರಿಸಿ ಪರಿಮಳ ಪೂಸಿ ಪಟ್ಟು ಪೀತಾಂಬರ ಹೂಮಾಲೆ ಧರಿಸಿ, ಪಟ್ಟು ಪೀತಾಂಬರ ಹೂಮಾಲೆ ಧರಿಸಿ, ಬಾರಮ್ಮ ಹರಸಿ ನಸು ನಗೆ ಸೂಸಿ.